ನಮಸ್ಕಾರಗಳು. ಇವತ್ತು ನಾನು ಒಂದು ನೂರ ಐವತ್ತೇಳನೇ ಎಪಿಸೋಡ್ನಲ್ಲಿ ಸಂಗೀತಗಾರರ ಸಂಕ್ಷಿಪ್ತ ಜೀವನ ಚರಿತ್ರೆಯನ್ನು ಹೇಳುತ್ತೇನೆ. ಅದರಲ್ಲಿ ಪುರಂದರದಾಸ್ ಮತ್ತು ರವಿಶಂಕರ್ ಇವರ ಜೀವನ ಚರಿತ್ರೆಯನ್ನು ಸಂಕ್ಷಿಪ್ತದಲ್ಲಿ ಹೇಳುತ್ತೇನೆ. ಬಾಕಿ ನೀವು ಅವ್ರ ಬಗ್ಗೆ ಅಭ್ಯಾಸ ಮಾಡಿ ನಿಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ ಉತ್ತರವನ್ನು ಬರೆಯಿರಿ ಅಂತ ಹೇಳ್ತಾ, ಈಗ ಪುರಂದರದಾಸ್ ಅವರ ಸಂಕ್ಷಿಪ್ತ ಜೀವನ ಚರಿತ್ರೆ ಏನಪ್ಪ ಅಂದರೆ, ಇವರ ತಂದೆ ಹೆಸರು, ಪುರಂದರ್ ದಾಸ್ ಅವರ ತಂದೆ ಹೆಸರು ವರದಪ್ಪ ನಾಯಕ್, ತಾಯಿ ಹೆಸರು ಲೀಲಾವತಿ. ಇವರ ಪುತ್ರನಾಗಿ ದಕ್ಷಿಣ ಭಾರತದ ಬಳ್ಳಾರಿ ಜಿಲ್ಲೆಯ ಹಂಪಿ ಶಹರದ ಆಸ್ಪಾಸ್ ಇರುವಂತಹ ಪುರಂದರ ಎಂಬ ಊರಿನಲ್ಲಿ ಹದಿನಾಲ್ಕುನೂರ ಎಂಬತ್ನಾಲ್ಕರಲ್ಲಿ ಬ್ರಾಹ್ಮಣರ ಕುಟುಂಬದಲ್ಲಿ ಜನಿಸಿದರು. ಪುರಂದರ ದಾಸ್ ಅವರು ಹದಿನೈದು ಹದಿನಾರನೇ ಶತಮಾನದಲ್ಲಿ ಇದ್ದವರು. ಇವರ ಗುರುಗಳ ಹೆಸರು ವ್ಯಾಸರಾಯರು. ಪುರಂದರ ದಾಸ್ ಅವರು ಹದಿನಾಲ್ಕುನೂರ ಎಂಬತ್ನಾಲ್ಕರಲ್ಲಿ ಜನಿಸಿ ಹದಿನೈದು ನೂರ ಅರವತ್ನಾಲ್ಕರಲ್ಲಿ ವೈಕುಂಠವಾಸಿಗಳಾದರು. ಪುರಂದರ ದಾಸ್ ಅವರು ಎಂಬತ್ತು ವರ್ಷ ಬದುಕಿದ್ದಾರೆ. ಈ ಡೇಟ್ಗಳನ್ನು, ಅವ್ರು ಹುಟ್ಟಿದ ಡೇಟ್, ಅವ್ರ ತಂದೆ ತಾಯಿ ಹೆಸರು ಎಲ್ಲವನ್ನು ಏನು ಹೇಳಿದ್ದೇನೆ, ಇದನ್ನು ನೀವು ತಲೆಯಾಗ ನೆನಪಿಟ್ಕೊಂಡು ಬಾಕಿ ಅವ್ರ ಇತಿಹಾಸವನ್ನು ಓದಿ ನೀವು ಉತ್ತರ ಬರೀರಿ ಅಂಥೇಳಿ ವಿದ್ಯಾರ್ಥಿಗಳಿಗೆ ಹೇಳ್ತಾ ಇದ್ದೇನೆ. ಆ ಹಿನ್ನೆಲೆಯಲ್ಲಿ ರವಿಶಂಕರ್ ಅವ್ರ ಬಗ್ಗೆ ಸಂಕ್ಷಿಪ್ತದಲ್ಲಿ ಹೇಳಬೇಕು ಅಂದರೆ, ರವಿಶಂಕರ್ ಅವರ ತಂದೆ ಹೆಸರು ಶ್ಯಾಮ್ ಶಂಕರ್ ಚೌಧರಿ, ತಾಯಿ ಹೆಸರು ಅಮಲಾ. ಇವರ ಪುತ್ರನಾಗಿ ರವಿಶಂಕರ್ ಅವರು ಏಪ್ರಿಲ್ ಏಳು ಹತ್ತೊಂಬತ್ತು ನೂರ ಇಪ್ಪತ್ತು ಬ್ರಿಟಿಷರ ಆಡಳಿತದಲ್ಲಿ, ಅಂದರೆ ಅದಕ್ಕೆ ಬ್ರಿಟಿಷ್ ಇಂಡಿಯಾ ಅಂತ ಕರೆದ್ರು, ಬ್ರಿಟಿಷರ ಆಡಳಿತ ಇತ್ತು ಅವಾಗ. ಆ ಹಿನ್ನೆಲೆಯಲ್ಲಿ ಬನಾರಸ್ ಇರ್ಬೋದು ಅಥವಾ ಕಾಶಿ ಇರ್ಬೋದು ಅಥವಾ ವಾರಣಾಸಿ ಇರ್ಬೋದು. ಬನಾರಸ್ ಅಂದರೂ ಒಂದೇ, ಕಾಶಿ ಅಂದರೂ ಒಂದೇ, ವಾರಣಾಸಿ ಅಂದರೂ ಒಂದೇ, ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಅದಕ್ಕೆ ಈ ಊರಿನಲ್ಲಿ ರವಿಶಂಕರ್ ಅವರು ಬ್ರಾಹ್ಮಣರ ಕುಟುಂಬದಲ್ಲಿ ಜನಿಸಿದರು. ರವಿಶಂಕರ್ ಅವರ ಗುರುಗಳ ಹೆಸರು ಅಲ್ಲಾವುದ್ದೀನ್ ಖಾನ್. ಅಲ್ಲಾವುದ್ದೀನ್ ಖಾನ್ ಅವರು ಸಿತಾರದಲ್ಲಿ ಸರ್ವಶ್ರೇಷ್ಠ ವಾದಕರು, ಮೈಹಾರ್ ಘರಾನೆದವರು. ರವಿಶಂಕರ್ ಅವರು ಕೂಡ ಮೈಹಾರ್ ಘರಾನಕ್ಕೆ ಸಂಬಂಧಪಟ್ಟವರು. ರವಿಶಂಕರ್ ಅವರು ಇಪ್ಪತ್ತನೇ ಶತಮಾನದಲ್ಲಿ ಇದ್ದಂಥ ವ್ಯಕ್ತಿ. ರವಿಶಂಕರ್ ಅವರು ಡಿಸೆಂಬರ್ ಹನ್ನೊಂದು ಎರಡು ಸಾವಿರದ ಹನ್ನೆರಡರಂದು ಶ್ವಾಸಕೋಶ ತೊಂದರೆ, ಅಂದರೆ ಉಸಿರಾಟದ ತೊಂದರೆಯಿಂದ ಅವರು ತೀರಿಕೊಂಡರು. ರವಿಶಂಕರ್ ಅವರು ತೊಂಬತ್ತೆರಡು ವರ್ಷ ಬದುಕಿದವರು.
ಅಂತ ಹೇಳ್ತಾ, ಇವರ ಬಗ್ಗೆ ಸಂಪೂರ್ಣ ಇತಿಹಾಸವನ್ನು ಓದಿ ಇವುಗಳನ್ನು ಅಡ್ಜಸ್ಟ್ ಮಾಡಿಕೊಂಡು ಈ ಡೇಟನ್ನು ನೆನಪಿಟ್ಟುಕೊಂಡು ವಿದ್ಯಾರ್ಥಿಗಳು ತಮ್ಮ ಪರ್ಸ್ ಪ್ರಶ್ನೆ ಪತ್ರಿಕೆಯಲ್ಲಿ ಸರಿಯಾಗಿ ಉತ್ತರ ಬರೀಲಿ ಅನ್ನುವಂಥ ಮಾತನ್ನು ಹೇಳ್ತಾ ನಾನು ಮುಂದಿನ EPISODE ಹೋಗ್ತೇನೆ. ತಮ್ಮೆಲ್ಲರಿಗೂ ಅನಂತ ಧನ್ಯವಾದಗಳು. Thank you.